ಅಂಕೋಲಾ ತಾಲೂಕಿನ ಅಡ್ಲೂರು ಬಳಿ ಹೆದ್ದಾರಿಯಂಚಿಗೆ ಡಾಂಬರು ಮಡುವಿನಲ್ಲಿ ಸಿಲುಕಿಕೊಂಡು ಜೀವ ಭಯದಲ್ಲಿದ್ದ ಹೆಬ್ಬಾವೊಂದನ್ನು ಉರಗ ತಜ್ಞರು ಮತ್ತು ಅರಣ್ಯ ಇಲಾಖೆಯ ಸಹಾಯದಿಂದ ರಕ್ಷಿಸಿ ತಾಲೂಕಿನ ಪಶುವೈದ್ಯ ಆಸ್ಪತ್ರೆಯಲ್ಲಿ ಡಾಂಬರು ಬಿಡಿಸಿ ಜೀವ ಉಳಿಸುವ ಕಾರ್ಯ ನಡೆಯುತ್ತಿದೆ. ತಾಲೂಕಿನ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿಯ ಅಡ್ಲೂರು ಬಳಿ ಸೆಪ್ಟೆಂಬರ್ ಹನ್ನೆರಡರಂದು ಡಾಂಬರು ತುಂಬಿದ ಬೃಹತ್ ಲಾರಿಯೊಂದು ಪಲ್ಟಿಯಾಗಿ ಸೋರಿಕೆಯಾಗಿತ್ತು. ಉರಗ ತಜ್ಞರ ಪ್ರಕಾರ ಈ ವೇಳೆಯಲ್ಲಿ ಸಂಚರಿಸುತ್ತಿದ್ದ ಹೆಬ್ಬಾವು ಡಾಂಬರು ಮಡುವಿನಲ್ಲಿ ಸಿಲುಕಿಕೊಂಡಿದ್ದು, ಕ್ರಮೇಣವಾಗಿ ಒಣಗುತ್ತಾ ಬಂದಂತೆ ಮೇಣದಂತೆ ಹೆಬ್ಬಾವಿನ ಚರ್ಮಕ್ಕೆ ಅಂಟಿಕೊಂಡು ಸಂಚಾರ ಮತ್ತು ಚಯಾಪಚಯ ಕ್ರಿಯೆಗೆ ಅಡ್ಡಿ ಉಂಟು ಮಾಡಿತ್ತು. ಜೀವ ಭಯದಲ್ಲಿದ್ದ ಹೆಬ್ಬಾವನ್ನು ಗಮನಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ ಉರಗತಜ್ಞ ಮಹೇಶ್ ನಾಯಕ್ ಅವರ ಗಮನಕ್ಕೆ ತಂದಿದ್ದಾರೆ.
ಅಡ್ಲೂರಿನ ರೇಂಜಲ್ಲಿ ಒಂದು ಡಾಂಬರ್ ಗಾಡಿ ಬಿದ್ದಿದೆ. ಆ ಡಾಂಬರ್ ಗಾಡಿ ಹತ್ರ ಪಾಪ ಎಲ್ಲೋ ಅದು ನಮ್ಮ ಹೆಬ್ಬಾವು ಸಿಕ್ಕಾಕೊಂಡಿದೆ. ಸಿಕ್ಕಾಕೊಂಡ್ಮೇಲೆ ಪಾಪ ಅರಣ್ಯ ಇಲಾಖೆಯವರು ಫೋನ್ ಮಾಡಿದ್ರು, ಮತ್ತು ಅವರು ಇಲ್ಲಿ ತಂದರು. ತಂದ ನಂತರ ನನಗೆ ಹೇಳಿದ್ರು ಏನು ಮಾಡಬೇಕಂತ. ನಾನು ಅದನ್ನು ನನ್ನ ಗುರುಗಳಾದ ಸ್ನೇಕ್ ಶ್ಯಾಮ್ ಅವ್ರಿಗೆ ಕೇಳಿದೆ. ಅವ್ರು ಹೇಳಿದ್ರು, ನೀವು ಅದನ್ನು ಯಾವುದೇ ರೀತಿ ಬಿಡಿಸೋದು ಕಷ್ಟ ಇದೆ, ಬಟ್ ಅದಕ್ಕೆ ನೀವು ತೆಂಗಿನೆಣ್ಣೆ ಅಥವಾ ಏನಾದ್ರು ಹಾಕಿ ಇದು ಮಾಡಿ ಅಂತ ಹೇಳಿದ್ದಾರೆ. ಅದೇ ಪ್ರಕಾರ ಇಲ್ಲಿ ವೆಟರ್ನರಿ ಹಾಸ್ಪಿಟ್ಲಿಗೆ ತಂದಿದ್ದೀನಿ. ವೆಟರ್ನರಿ ಹಾಸ್ಪಿಟ್ಲ್ ಪಾಪ ಬಂದರು ಐದು ಗಂಟೆ ನಂತರ ಆದರೂ ನಾಲ್ಕು ಗಂಟೆಗೆ ಕ್ಲೋಸ್ ಆಗುತ್ತೆ. ಆದರೆ ನಮ್ಮ ಡಾಕ್ಟರ್ಗಳ ಸಹಕಾರದಿಂದ ಇವಾಗ ಅದನ್ನು ಬಿಚ್ಚೋ ಪ್ರಯತ್ನ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಬಿಚ್ಚಿದ್ದೀವಿ. ಇನ್ನು ಸೆವೆಂಟಿ ಫೈವ್ ಬಿಚ್ಚಿ ಅದಕ್ಕೇನು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಒಂದು ದಿವಸ ಆರೈಕೆ ಮಾಡಬೇಕಂತ ನಮ್ಮ ಗಮನಕ್ಕಿದೆ. ಒಂದು ದಿವಸ ಅದನ್ನು ಅಬ್ಸರ್ವೇಷನ್ ಮಾಡಿ ಆಮೇಲೆ ಬಿಡಬೇಕಂತಿದೆ. ಇಲ್ಲಿ ಅರಣ್ಯ ಇಲಾಖೆಯವ್ರು ಏನು ಸಹಕಾರ ಕೊಡ್ತಾರೆ ನೋಡಿ, ಅದ್ರ ಮೇಲೆ ಇದನ್ನು ನಾವು ಸಂಪೂರ್ಣವಾಗಿ ಕ್ಲೀನ್ ಮಾಡಿ ಇದು ಮಾಡಿ ಬಿಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಮಹೇಶ್ ನಾಯಕ್ ಮತ್ತು ಅವರ ಮಗ ಗಗನ್ ನಾಯಕ್ ಹೆಬ್ಬಾವನ್ನು ಅರಣ್ಯ ಇಲಾಖೆ ಸಹಾಯದಿಂದ ಹಿಡಿದು ತಾಲೂಕಿನ ಪಶುವೈದ್ಯ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತಂದಿದ್ದಾರೆ. ಮುಖ್ಯ ಪಶು ವೈದ್ಯಕೀಯ ಅಧಿಕಾರಿ ಅಭಿಷೇಕ್ ಏಟಿ ಮತ್ತು ಪಶುವೈದ್ಯಕೀಯ ಅಧಿಕಾರಿ ಪ್ರಶಾಂತ್ ನೇತೃತ್ವದಲ್ಲಿ ಡಾಂಬರು ಬಿಡಿಸಿ ಹೆಬ್ಬಾವನ್ನು ಸಂರಕ್ಷಿಸುವ ಕೆಲಸ ನಡೆಯುತ್ತಿದೆ. ಉರಗತಜ್ಞ ಮಹೇಶ್ ನಾಯಕ್ ಸ್ಥಳದಲ್ಲಿದ್ದು ಅಗತ್ಯ ಸಲಹೆಗಳನ್ನು ನೀಡಿ ಸಂಪೂರ್ಣ ಡಾಂಬರನ್ನು ಬೇರ್ಪಡಿಸಿ ಹೆಬ್ಬಾವನ್ನು ಕಾಡಿಗೆ ಸುರಕ್ಷಿತವಾಗಿ ಬಿಡುವಂತೆ ಕ್ರಮ ವಹಿಸುತ್ತಿದ್ದಾರೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳಾದ ಚಂದ್ರಶೇಖರ್ ಮತ್ತು ಮಂಜು ಸಹಕಾರ ನೀಡುತ್ತಿದ್ದಾರೆ. ಆಕಸ್ಮಿಕವಾಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದ ಈ ಘಟನೆಯಿಂದ ತನ್ನಷ್ಟಕ್ಕೆ ತಾನು ತೆರಳುತ್ತಿದ್ದ ಹೆಬ್ಬಾವೊಂದು ಡಾಂಬರಿನಲ್ಲಿ ಸಿಲುಕಿಕೊಂಡಿದ್ದು ವಿಲಕ್ಷಣ ಘಟನೆಗೆ ಸಾಕ್ಷಿಯಾಗಿದೆ. ವಿಲಾಸ್ ನಾಯಕ್, jana madhyama, ಅಂಕೋಲಾ.